ಶ್ರೀ ಶಿವಾನಂದ ಮಹಾಸ್ವಾಮಿಗಳು ಗುರುಬಸವ ಮಠ ಮಕ್ತಂಪುರ್ ಮತ್ತು ಶ್ರೀ ಚರಲಿಂಗ ಮಹಾಸ್ವಾಮಿಗಳು ಗದ್ದಿಗೆ ಮಠ ಕಲಬುರಗಿ ಇವರ ನೇತೃತ್ವದಲ್ಲಿ ದಿನಚರಿ ಬಿಡುಗಡೆ ಮಾಡಲಾಯಿತು ಜಿಲ್ಲಾ ಕುರುಹಿನಶೆಟ್ಟಿ ನೇಕಾರ ಸಮಾಜ ಕಲಬುರಗಿ ವತಿಯಿಂದ.
ಇಲ್ಲಿ ಬರ್ರಿ. ಸರಿ ಸರಿ, ಹಾಂ, ಕುಂದ್ರಲ್ಲಿ. ಹಾಂ, ಕುಂದ್ರಿ ಕುಂದ್ರಿ, ಹಿಡ್ ಮ್ಯಾಗ ಮಾಡ್ರಿ ಅದು. ಹಾಂ. ಹಾಂ. ಹ್ಞೂ.
ಇಂದು ಕಲಬುರಗಿಯ ಒಬ್ಬ ಜವಾಬ್ದಾರಿಯುತ ನಾಗರಿಕ, ನಮಗೆ ನಿಮಗೆಲ್ಲರೂ ಪರಿಚಿತವಾದಂಥ ಸಪ್ತನೇಕಾರ ಸೆಕ್ರೆಟರಿ ಆದಂಥ ಚಂದ್ರು ಮ್ಯಾಳಗಿಯವರು ತಮ್ಮ ಹೆಮ್ಮೆಯ ಸಮಾಜದ ದಿನಪತ್ರಿಕೆ ದಿನದರ್ಶಿಕೆಯನ್ನು ಇವತ್ತು ಬಿಡುಗಡೆಗೊಳಿಸ್ತಾ ಇದ್ದಾರೆ. ಅವರಿಗೆ ಶುಭಾಶಯದೊಂದಿಗೆ ಇವತ್ತು ಇದು ಬಿಡುಗಡೆಗೊಳಿಸಿದ್ದೀವಿ ಅಂತ ಹೇಳಲು ಹೆಮ್ಮೆ ಆಗ್ತಾ ಇದೆ. ಧನ್ಯವಾದಗಳು. ದಿನದರ್ಶಿಕೆ ಬಿಡುಗಡೆ ಸಮಯದಲ್ಲಿ ಪ್ರಧಾನ ಕಾರ್ಯದರ್ಶಿ ಚಂದ್ರು ಮ್ಯಾಳಗಿಯವರು, ನಮ್ಮ ಪೊಲೀಸ್ ಮಾಮ, ನಮ್ಮ ಹಿರ್ಬಟ್ಟಿಯವರು, ಶ್ರೀಮತಿ ಸಾರಿ ಸುರೇಖಾ ಪಾಟೀಲ್ ಅವರು, ಅಧ್ಯಕ್ಷರಾದಂಥ ಅಷ್ಟಗಿಯವರು, ನಮ್ಮ ಅಣ್ಣನಾದ ಗುರು ಪಾಟೀಲ್ ಅವರು, ಸ್ನೇಹಿತರಾದ ರೆಡ್ಡಿಯವರು, ಇನ್ನು ಇತರರು ಸ್ನೇಹಿತರು ಇಲ್ಲಿ ಉಪಸ್ಥಿತರಿದ್ದಾರೆ.
ಕುರುಹಿನಶೆಟ್ಟಿ ನೇಕಾರ ಸಮಾಜದ 2026 ರ ಕ್ಯಾಲೆಂಡರನ್ನು ಇಂದು ಬಿಡುಗಡೆ ಮಾಡಲಾಗಿದೆ. ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಶುಭ ಕೋರುತ್ತೇನೆ.